ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ನಿನ್ನೆಯ ಮಂಗಳೂರು ಗೋಲಿಬಾರ್ ಪ್ರಕರಣ ನೋಡಿದರೆ ಮತ್ತೆ ಇವತ್ತಿನ ಬೆಳವಣಿಗೆಯಲ್ಲಿ ಆ ಸಂದರ್ಭದ ಕೆಲವು ವಿಡಿಯೋಗಳು ರಿವೀಲ್ ಆಗಿರೋದನ್ನು ಗಮನಿಸಿದ್ರೆ ಈ ಗೋಲಿಬಾರ್ ಒಂಥರ ಪೂರ್ವ ನಿಯೋಜಿತವಾಗಿತ್ತೆ ಅಂತ ಅನುಮಾನ ಬರುತ್ತೆ.
ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಮ್ಮ ಬಹುತೇಕ ಭಾರತೀಯ ದಂಡ ಸಮಿತಿ ಹಾಗೂ ಇತರ ಕಾನೂನುಗಳು ಏನಿವೆ ಅದು ಬ್ರಿಟಿಷರ ಕೊಡುಗೆ. ಬ್ರಿಟಿಷರು ಈ ಕಾನೂನನ್ನು ಭಾರತದಲ್ಲಿನ ಸ್ವಾತಂತ್ರ್ಯ ಚಳವಳಿಯನ್ನು ಹತ್ತಿಕ್ಕೋ ಸಲುವಾಗಿ ಬಳಸಿದಂಥ ಕಾನೂನುಗಳು. ಪೊಲೀಸರಿಗೆ ಕೆಲವು ಅಧಿಕಾರಗಳಿವೆ. ಶಾಂತಿಯನ್ನು ಕಾಪಾಡಬೇಕಾದ್ದು ಪೊಲೀಸರ ಕರ್ತವ್ಯ. ಸಾರ್ವಜನಿಕ ಆಸ್ತಿಗಳಿಗೆ ಧಕ್ಕೆ ಬರದಂತೆ, ಹಾನಿಯಾಗದಂತೆ ನೋಡಿಕೊಳ್ಳಬೇಕಾದ್ದು ಪೊಲೀಸರ ಕರ್ತವ್ಯ. ಸೊ ಇಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಎಲ್ಲ ರೀತಿಯಿಂದಲೂ ಹತೋಟಿಯನ್ನು ಮೀರಿದಾಗ, ಕೈ ತಪ್ಪಿದಾಗ ಪೊಲೀಸರು ಈ ಒಂದು ಗೋಳಿಬಾರ್ ಅನ್ನುವ ಅಸ್ತ್ರ ಬಳಸಬೇಕು. ಅದು ಕೊನೆಯ ಅಸ್ತ್ರ. ಪ್ರಾರಂಭದಲ್ಲಿ ಬೇರೆ ಬೇರೆ ಮಾರ್ಗಗಳನ್ನು ಬಳಸಿಕೊಂಡು ಜನರನ್ನು ಚದುರಿಸುವುದಕ್ಕೆ ಯತ್ನ ಮಾಡಬೇಕು. ಇಲ್ಲಿ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಪೊಲೀಸರಿಗೆ ಏನು ಈ ಅಮಾಯಕರ ಮೇಲೆ ಗುಂಡು ಹಾರಿಸಿ ಅವರನ್ನು ಹತ್ಯೆ ಮಾಡುವುದೇ ಅವರ ಉದ್ದೇಶ ಆಗಿತ್ತೆ ಅನ್ನುವ ಪ್ರಶ್ನೆ. ಸೊ ಈ ಪ್ರಶ್ನೆಯಲ್ಲಿ ಇದರ ನೆರೇಟಿವ್ಸ್ ಆಗಿರುತ್ತೆ. ಅಂದರೆ ಸಾಧಾರಣವಾಗಿ ಗೌಡರ ಮಾಧ್ಯಮಗಳಲ್ಲಿ ಏನು ಬರ್ತಾ ಇದೆ ಅಂತಂದರೆ, ಪೊಲೀಸರ ಗೋಳಿಬಾರು ಇಬ್ಬರ ಸಾವು ಅಂತ. ಸೊ ಇದು ನಿಜವಾಗಿ ಇಬ್ಬರ ಸಾವೇ ಅಥವಾ ಇಬ್ಬರ ಹತ್ಯೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಾಗ ಗೌಡ್ರೆ, ಇವತ್ತೇನು ವೈರಲ್ ಆಗಿದೆ ಕೆಲವೊಂದು ವಿಡಿಯೋಗಳು, ಅದರಲ್ಲಿ ಪೊಲೀಸರು ಮಾತನಾಡೋದನ್ನು ಕೇಳುತ್ತೆ. ಇದನ್ನ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯ ಕೂಡ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಬಿಡುಗಡೆ ಮಾಡಿದ್ರು. ಅದರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ನಾವು ಎರಡು ಬಾರಿ ಗುಂಡು ಹೊಡೆದ್ವಲ್ಲಪ್ಪ, ಒಂದು ಹೆಣನೂ ಬಿದ್ದಿಲ್ಲ ಅಂತ. ಅಂದರೆ ಹೆಣ ಕೆಡಗುವುದು ಅವರ ಉದ್ದೇಶ ಆಗಿತ್ತು ಅಂತ, ಹತ್ಯೆ ಮಾಡುವುದು ಅವರ ಉದ್ದೇಶ ಆಗಿತ್ತು ಅಂತ. ಹತ್ಯೆ ಮಾಡುವುದು ಅವರ ಉದ್ದೇಶ ಆಗಿದ್ದರೆ ಇದು ಪೂರ್ವಯೋಜಿತ ಒಂದು ಹತ್ಯೆ ಹೊರತು ಗೋಳಿಬಾರ್ನ ಸಾವಲ್ಲ, ಪೊಲೀಸರು ನಡೆಸಿದ ಹತ್ಯೆ ಅನ್ನುವ ತೀರ್ಮಾನಕ್ಕೆ ಬರಬೇಕಾಗತ್ತೆ ಗೌಡ್ರೆ.
ಇಲ್ಲಿ ಇವತ್ತು ಗೃಹ ಮಂತ್ರಿ ಸೇರಿದಂಗೆ ಎಲ್ಲರೂ ಹೇಳ್ತಿರೋದು, ನಾವು ಆತ್ಮರಕ್ಷಣೆಗೋಸ್ಕರ ಪೊಲೀಸರು ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಬೇಕಾಯಿತು ಅಂತ ಅನ್ನೋದು. ಆದರೆ ಇದೆಲ್ಲ ನೋಡಿದ್ರೆ ಹಾಗೆ ಅನಿಸ್ತಾ ಇಲ್ಲ ಅಂತ.
ಸಾಧಾರಣವಾಗಿ ಪೊಲೀಸರು ಹಾಗೆ ಕ್ಲೇಮ್ ಮಾಡಬೇಕಾಗತ್ತೆ, ಪೊಲೀಸರು ನಾ ಹತ್ಯೆ ಮಾಡಿದೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಬೇರೆ ಬೇರೆ ಮಾರ್ಗಗಳಿದ್ದು, ನಾನು ಇದನ್ನು ಬ್ರಿಟಿಷರ ಪಳೆಯುಳಿಕೆ ಅಂತ ಅಂದೆ. ಈ ವಿದೇಶಿಗಳಲ್ಲಿ ವಾಟರ್ ಕ್ಯಾನ್ಗಳಿದನ್ನು ಬಳಸ್ತಾರೆ ಬಹುತೇಕ ಸಂದರ್ಭಗಳಲ್ಲಿ ಅಂತಂದರೆ ಅಂತಹದನ್ನು ಮಾಡಿ ಚದುರಿಸೋಕೆ ಯತ್ನ ಮಾಡ್ತಾರೆ. ನಿಜ, ಹಿಂಸಾಚಾರವನ್ನು ನಾವು ವಿರೋಧಿಸಬೇಕು, ಪ್ರತಿಭಟನಾಕಾರರು ಹಿಂಸೆ ಮಾಡಬಾರ್ದಾಗಿತ್ತು, ಅವರು ಕಲ್ಲು ಹೊಡಿಬಾರ್ದಾಗಿತ್ತು. ಇದು ಭಾಳ ಸ್ಪಷ್ಟ. ಕಲ್ಲು ಹೊಡೆಯೋದು, ಸಾರ್ವಜನಿಕ ಬೆಂಕಿ ಹಚ್ಚೋದು ಮಾಡಬೇಕಾದ ಕೆಲಸ ಅಲ್ಲ, ಅದನ್ನು ಯಾರೂ ಕ್ಷಮಿಸೋಕ್ಕಾಗಲ್ಲ. ಆದರೆ ಪ್ರಭುತ್ವವು ಕೂಡ ಪ್ರತಿಭಟನಾಕಾರರ ಹಂತಕ್ಕೆ ಮಟ್ಟಕ್ಕೆ ಇಳಿಯಕೂಡದು. ಪ್ರಭುತ್ವ ಪ್ರಭುತ್ವವೇ, ಪ್ರಭುತ್ವಕ್ಕೆ ಕೆಲವು ಹೊಣೆಗಾರಿಕೆ ಇದೆ. ಆದರೆ ಇಂಥ ಮನಸ್ಥಿತಿ ಯಾಕೆ ಬಂತು ಅನ್ನುವುದನ್ನು ವಿವೇಚನೆ ಮಾಡಬೇಕಾಗತ್ತೆ, ಆಲೋಚನೆ ಮಾಡಬೇಕಾಗತ್ತೆ ಗೌಡ್ರೆ. ಇವತ್ತು ನೋಡಿ, ಭಾರತಾದ್ಯಂತ ಎಲ್ಲ ಕಡೆ ಪ್ರತಿಭಟನೆ ನಡೀತಾನೆ ಇದೆ. ಸೊ ನಿಂತಿಲ್ಲ. ಸೊ ಯಾಕೆ ಹೀಗೆ ಬಹಳಷ್ಟು ಜನರಿಗೆ ಯಾಕೆ ಹೀಗೆ ಅನಿಸ್ತಾ ಇದೆ ಅನ್ನುವ ಪ್ರಶ್ನೆ. ನಾನು ಇದ್ರ ಬಗ್ಗೆ ಬಹಳಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೆ. ಬಹಳಷ್ಟು ಜನ ಪತ್ರಕರ್ತರು ಸೇರಿದಂತೆ ಹಲವರು ಪೊಲೀಸರ ಈ ಕ್ರಮವನ್ನು ಸಮರ್ಥಿಸ್ತಾ ಇದ್ದಾರೆ. ಇದು ಸಮರ್ಥನೆ ಮಾಡೋದೇ ಇದೆಯಲ್ಲ, ಇದು ಅಪಾಯಕಾರಿಯಾದ್ದು, ಈ ಮಟ್ಟಕ್ಕೆ ಜನ ಇಳಿಬಾರ್ದಾಗಿತ್ತು. ಸೊ ಸಮರ್ಥನೆ ಮಾಡ್ತಾ ನಮ್ಮಂಥ ಪ್ರಶ್ನಿಸುವವರನ್ನು ಪ್ರಶ್ನಿಸ್ತಾರೆ, ಬೆಂಕಿ ಹಚ್ತಾ ಇದ್ರು, ಹಾಗೆ ಮಾಡ್ತಾ ಇದ್ರು, ನೀವೇನು ವಲಸಿಗರು ಕಾನೂನು ಬಾಹಿರವಾಗಿ ಬಂದರೆ ಸುಮ್ಮನೆ ಇರಬೇಕಾ ಅನ್ನುವ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಕೇಳ್ತಾ ದಾರಿ ತಪ್ಪಿಸುವ ಕೆಲಸವನ್ನು ಅವರೇ ಮಾಡ್ತಿದ್ದಾರೆ. ಯಾಕೆ ಅಲ್ಪಸಂಖ್ಯಾತರು ಇಂಥ ಒಂದು ಸ್ಥಿತಿ ಬಂತು? ಈ NRCಗೆ ಸಂಬಂಧಪಟ್ಟ ಹಾಗೆ ನಾವು ಹಲವು ವರದಿಗಳನ್ನು ನೋಡಿದ್ದೀವಿ ಗೌಡ್ರೆ. ಒಂದು ಭಾಳ ಮುಖ್ಯವಾಗಿ ಭಾರತದ ಉಪರಾಷ್ಟ್ರಪತಿ ರಾಷ್ಟ್ರಪತಿಯಾದವರ ಕುಟುಂಬ ಕೂಡ ಇವತ್ತು NRCಯಲ್ಲಿ ಸಿಕ್ಕ ಹಾಕ್ಕೊಂಡು ಅವ್ರ ಪೌರತ್ವವನ್ನು ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗ್ತಾ ಇರುವ ಸ್ಥಿತಿ ಹಲವು ಉದಾಹರಣೆಗಳಿವೆ. ನಾವು ಈ ದೇಶದ ಜನ, ನೀವು ನಿಮ್ಮ ಪೌರತ್ವವನ್ನು ಸಾಬೀತುಪಡಿಸಿ ಅಂತ ಕೇಳೋದೇ ಅಪರಾಧವಾದದ್ದು. ಬೇರೆ ವಲಸೆಗಾರರದ್ದು ಪ್ರಶ್ನೆ ಬೇರೆ. ಈ ದೇಶದ ಜನರೇ ನೀವು ಯಾರೋ ವಲಸೆಗಾರರು ಬರ್ತಾರೆ, ಆದ್ದರಿಂದ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ಬರ್ತ್ ಸರ್ಟಿಫಿಕೇಟ್ ತನ್ನಿ, ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ತನ್ನಿ, ಈ ಸರ್ಟಿಫಿಕೇಟ್ ತನ್ನಿ, ಆ ಸರ್ಟಿಫಿಕೇಟ್ ತನ್ನಿ ಅಂತ ಪ್ರಶ್ನಿಸುವುದಿದೆಯಲ್ಲ, ಅದು ಯಾವುದೋ ದುರುದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು. ಅಂದರೆ NRC ಆಗಲಿ, ಪೌರತ್ವ ತಿದ್ದುಪಡಿ ಕಾನೂನಾಗಲಿ, ಈ ಎರಡರ ಮೇಲ್ನೋಟಕ್ಕೆ ಇದನ್ನು ಸಮರ್ಥನೆ ಮಾಡುವುದಕ್ಕೆ ಕಾರಣಗಳು ಕಂಡರೂ ಕೂಡ ಇದರ ಉದ್ದೇಶ ಮಾತ್ರ ಬಹಳ ಸ್ಪಷ್ಟವಾಗಿ ಒಂದು ಕೋಮಿನ ವಿರುದ್ಧ ಇದ್ದಂತೆ ಕಾಣುತ್ತೆ, ಅದು ಮುಸ್ಲಿಮರ ವಿರುದ್ಧ. ಯಾಕೆಂದರೆ ಈ ಸರ್ಕಾರ ಬಂದ ಮೇಲೆ ಅವರ ಪ್ರತಿ ಹೆಜ್ಜೆ ಕೂಡ ಅಲ್ಪಸಂಖ್ಯಾತರ ವಿರುದ್ಧದ ಹೆಜ್ಜೆಗಳೇ ಆಗಿವೆ. ಆದ್ದರಿಂದ ಇವರ ಬಗ್ಗೆ ಸಂಶಯ ಪಡುವುದು ಸಹಜ. ಸಂಶಯಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳಿವೆ. ಇವರು ಅಲ್ಪಸಂಖ್ಯಾತರ ವಿರೋಧಿಗಳು, ಮುಸ್ಲಿಮರ ವಿರೋಧಿಗಳು, ಮುಸ್ಲಿಮರನ್ನು ದೇಶದಿಂದ ಹೊರಹಾಕುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ಈ ಭಾವನೆ ಮುಸ್ಲಿಮರಲ್ಲಿ ಇದ್ದರೆ ತಪ್ಪೇನಲ್ವೇ ಅಲ್ಲ. ಸಾಧಾರಣವಾಗಿ ಎಲ್ಲ ಅಲ್ಪಸಂಖ್ಯಾತರಲ್ಲೂ ಒಂದು ಅನ್ಸೆಕ್ಯೂರಿಟಿ ಅಂತ ಏನು ಹೇಳ್ತೀವಿ ನಾವು, ಅದು ಇದ್ದೇ ಇರ್ತವೆ. ಅಂಥ ಒಂದು ಇನ್ಸೆಕ್ಯೂರಿಟಿ ಏನಿದೆ, ಇನ್ಸೆಕ್ಯೂರಿಟಿ ಇವರಲ್ಲೂ ಇರಬಹುದು, ಮುಸ್ಲಿಮರಲ್ಲಿ ಇಲ್ಲ ಅಂತೇಳಿ ಇನ್ಸೆಕ್ಯೂರಿಟಿಯಿಂದ ಬರುವಂಥದ್ದು. ಆದ್ದರಿಂದ ಪ್ರತಿಭಟನೆಗೆ ಜನ ಇಳಿದಿದ್ದಾರೆ. ಅವರು ಕನ್ವಿನ್ಸ್ ಮಾಡಬೇಕಲ್ವಾ? ಬಟ್ ಕನ್ವಿನ್ಸ್ ಮಾಡಬೇಕಾದ್ರೆ ನಿಮ್ಮ ಹತ್ರ ಅದಕ್ಕೆ ಬೇಕಾದಂಥ ಪೂರಕ ಮಟೀರಿಯಲ್ಸ್ಗಳೇ ಇಲ್ಲ. ನಿಮ್ಮ ಉದ್ದೇಶ ಯಾಕೆಂದರೆ ದುರುದ್ದೇಶ, ನಿಮ್ಮ ಉದ್ದೇಶ ಸರಿ ಇಲ್ಲ, ನಿಮ್ಮ ಮನಸ್ಸು ಸರಿ ಇಲ್ಲ, ನಿಮ್ಮ ಹೃದಯ ಸರಿ ಇಲ್ಲ, ನಿಮ್ಗೆ ಆತ್ಮ ಇಲ್ಲ. ನಿಮ್ಮ ಎಲ್ಲ ಇಡೀ ಇತಿಹಾಸದಲ್ಲಿ ಹಿಂಸಾಚಾರವನ್ನು ಪೋಷಿಸಿಕೊಂಡು ರಾಜಕಾರಣಕ್ಕೆ ಹಿಂಸೆಯನ್ನು ಬಳಸಿಕೊಂಡು ಬಂದವರು ನೀವು. ಇದನ್ನು ನಾವು ಹೆಂಗೆ ನಂಬೋದಕ್ಕೆ ಸಾಧ್ಯ? ಈ ದೇಶದ ಜನ ಹೆಂಗೆ ನಂಬ್ತಾರೆ? ಈ ದೇಶದ ಜನ ತನ್ನ ಪೌರತ್ವವನ್ನು ಸಾಬೀತುಪಡಿಸಿ ಅಂದರೆ ಹೇಗೆ? ಇಲ್ಲಿರುವವರೆಲ್ಲ ವಲಸೆಗೋರರ, ವಲಸೆ ಸಮಸ್ಯೆಯನ್ನು ಪ್ರಶ್ನೆ ಅದನ್ನು ನಿಭಾಯಿಸುವ ಬಗೆ ಬೇರೆ. ಆದರೆ ಇಲ್ಲಿರುವವರು ನೀವು ಪ್ರತಿಯೊಬ್ಬರು ನಿಮ್ಮ ಪೌರತ್ವವನ್ನು ಸಾಬೀತು ಪಡಿಸಿ ಅಂತ ಹೇಳೋದಿದೆ ಏನಿದೆ, ಇದು ತುಂಬ ಅಪಾಯಕಾರಿಯಾದ್ದು. ಅಂತಹ ಅಪಾಯಕಾರಿ ಕೆಲಸವನ್ನು ಕೇಂದ್ರ ಸರ್ಕಾರ, ಮೋದಿ ಮತ್ತು ಅಮಿತ್ ಶಾ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಜನರಿಗೆ ಸಂಶಯ ಇದೆ ಇವ್ರ ಮೇಲೆ. ಈ ದೇಶದ ಪ್ರತಿಶತ 50ಕ್ಕಿಂತ ಹೆಚ್ಚು ಜನರಿಗೆ ಈ ಸರ್ಕಾರದ ಬಗ್ಗೆ ಸಂಶಯ ಇದೆ, ಇವ್ರ ಬಗ್ಗೆ ಸಂಶಯ ಇದೆ, ಇವರೇನನ್ನಾದರೂ ಮಾಡಬಲ್ಲರು ಅಂತ ಅನಿಸುತ್ತೆ. ಅದನ್ನು ಅವರ ಇತಿಹಾಸವೇ ಪ್ರೂವ್ ಮಾಡುತ್ತೆ ಗೌಡ್ರು.
ರಾಜ್ಯದಲ್ಲಿ ಪ್ರತಿಭಟನೆ ಆಗ್ತಿದ್ದಂಗೆ, ನಿನ್ನೆ ಶುರು ಆಗ್ತಿದ್ದಂಗೆ ಬೆಳಗ್ಗೆ ಯಡಿಯೂರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಲಾಠಿ ಚಾರ್ಜ್ ಮಾಡಿದ್ರೂ ಕೂಡ ಆ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ತೀವಿ, ಮಾಡಿಕೊಡುದು, ಬಹಳ ಶಾಂತಿಯಿಂದ ನೀವು ಕೂಡ ವರ್ತಿಸಬೇಕು ಅನ್ನೋ ಥರದಲ್ಲಿ. ಆದರೆ ಸಂಜೆ ಹೊತ್ತಿಗೆ ಪೂರ್ತಿ ಪರಿಸ್ಥಿತಿ ಬದಲಾಗಿತ್ತು, ಗೋಲಿಬಾರೇ ಆಗೋಯಿತು, ಇಬ್ಬರು ಬಲಿಯಾದರು. ಅಂದರೆ ಇದು ಯಡಿಯೂರಪ್ಪನವರ ಕೈ ಮೀರಿದ ಪರಿಸ್ಥಿತಿಯ ಏನಾಗ್ತಾ ಇದೆ ಇದು ಅಂತ?
ಯಡಿಯೂರಪ್ಪನವರ ಕೈ ಮೀರಿದ ಪರಿಸ್ಥಿತಿಯೋ ಅಥವಾ ಯಡಿಯೂರಪ್ಪನ ಪರಿಸ್ಥಿತಿನೇ ಆಗೋ ದುಸ್ಥಿತಿನೇ ಆಗೋ ಗೊತ್ತಿಲ್ಲ. ಯಾಕೆಂದರೆ ಅವರು ಪ್ರಥಮ ಬಾರಿಗೆ ಏನು ಮುಖ್ಯಮಂತ್ರಿ ಆದರೂ ಆ ಸಂದರ್ಭದಲ್ಲಿ ರೈತರ ಮೇಲೆ ಗೋಳಿಬಾರ್ ನಡೆಸಿದವರು, ಅವರು ರೈತರನ್ನು ಜೀವ ತೆಗೆದುಕೊಂಡ್ರು. ಅದಾದಮೇಲೆ ಸಾಲ ಮನ್ನಾದ ಪ್ರಶ್ನೆ ಬಂದಾಗ ವಿಧಾನ ಮಂಡಲದಲ್ಲೇ ಅವ್ರು ಪ್ರಶ್ನಿಸ್ತಾ, ನಮ್ಮ ಹತ್ರ ಏನೋ ನೋಟ್ ಮುದ್ರಣ ಮಾಡೋ ಯಂತ್ರ ಇದೆಯಲ್ರೇ, ಕೊಡೋಕ್ಕಾಗಲ್ಲ ಅಂದರು. ಅಂಥ ಒಂದು ದುರಹಂಕಾರ ಅವರ ವ್ಯಕ್ತಿತ್ವದ ಭಾಗವೇ ಆಗಿದೆ. ಸೊ ಇವತ್ತು ಇನ್ನೊಂದು ಮನಸ್ಥಿತಿ ನನಗನ್ನಿಸುವ ಹಾಗೆ ಪೊಲೀಸರ ಮನಸ್ಥಿತಿನೇ RSS ಮನಸ್ಥಿತಿ ಆಗಿದೆ. ಸೊ ಅವರಲ್ಲಿ ಮುಸ್ಲಿಂ ವಿರೋಧ ಇದೆ, ಅದನ್ನು ಬಿತ್ತಲಾಗಿದೆ. ಅದರಿಂದ ಪೊಲೀಸ್ ಫೋರ್ಸ್ ಏನಿದೆ ಅದು ಅಲ್ಪಸಂಖ್ಯಾತರ ವಿರೋಧಿ ಮನಸ್ಥಿತಿಯಾಗಿ ಕಾಣುತ್ತೆ ಅಲ್ಲಿ ಇರುವವರು. ಅದನ್ನು ಬಗೆಹರಿಸ್ಬೇಕು. ಅದಕ್ಕೊಂದು ಸೈಕಲಾಜಿಕಲ್ ಆದ ಟ್ರೀಟ್ಮೆಂಟ್ ಏನಿದೆ, ಯಾರು ಈ ಪ್ರತಿಭಟನಾಕಾರರಿದ್ದಾರೆ, ಅವರು ಅಸ್ಥಿರತೆಯಿಂದ ಬಳಲ್ತಿದ್ದಾರೆ, ಅವರಿಗೂ ಸಮಾಧಾನ ಹೇಳಬೇಕು. ಅದ್ರ ಜೊತೆಗೆ ಈ ಪೊಲೀಸರು ಏನಿದ್ದಾರೆ ಅವರಿಗೂ ಮಾನಸಿಕ ಸಮಸ್ಯೆ ಇದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಹಿಂಸೆ ಅನ್ನುವುದೇ ಹಾಗೆ, ನಿಮ್ಮ ಕೈಯಲ್ಲಿರುವ ಅಸ್ತ್ರ ಇದೆಯಲ್ಲ ಅದೊಂಥರ ತುರ್ಸೋ ಹಾಗೆ ಮಾಡುತ್ತೆ. ನಿಮ್ಮ ಕೈಯಲ್ಲಿ ಬಂದೂಕಿದ್ರೆ, ಪಿಸ್ತೂಲ್ ಇದ್ದರೆ ಎಲ್ಲೋ ಹೊಡಿಬೇಕು, ಕೊಲ್ಲಬೇಕು. ಅದಕ್ಕೆ ಹಲವಾರು ಉದಾಹರಣೆಗಳನ್ನ ನಾನು ಕೊಡ್ಬೋದು. ಯಾರು ಶಸ್ತ್ರಾಸ್ತ್ರವನ್ನು ಇಟ್ಕೊಂಡಿದ್ದಾರೆ, ಸೊ ಅದನ್ನು ಹೇಗಾದರೂ ಬಳಸಬೇಕು. ಅದ್ರ ಬಳಸಿದ ಮೇಲೆ ತನ್ನ ಡಿಫೆಂಡ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳನ್ನು ಬಳಸ್ತಾ ಹೋಗ್ತಾರೆ. ಯಾರೋ ಪತ್ರಕರ್ತರ ತಂಡ 50 ಜನರು ಕೇರಳದಿಂದ ಬಂದರು, ಈ ಅದನ್ನು ಗೃಹ ಸಚಿವರು ಕೇರಳದಿಂದ ಯಾರು ಬಂದುಬಿಟ್ಟಿದ್ರು, ಹಿಂಸಾಚಾರ ಮಾಡ್ತಿದ್ರು, ಪೊಲೀಸರು ಸ್ಟೇಷನ್ ಮೇಲೆ ದಾಳಿ ಮಾಡೋದಕ್ಕೆ ಸಿದ್ಧ ಇದ್ದರು, 700 ಜನ ಇದ್ದರು, 1000 ಜನ ಇದ್ದರು, ಬಂದು ದಾಳಿ ಮಾಡ್ತಾಯಿದ್ರು, ಆತ್ಮರಕ್ಷಣೆ ಹೊಡೆದಾಕಿದ್ರು. ಇದೆಲ್ಲ ಕತೆಗಳದ್ದು ಇದು ಕಾಗಕ್ಕ ಗುಬ್ಬಕ್ಕರ ಕತೆ ಅಂತಾರೆ. ಈ ಕಾಗಕ್ಕ ಗುಬ್ಬಕ್ಕರ ಕತೆಯನ್ನು ಹೇಳ್ಬಿಟ್ಟು ಸತ್ಯವನ್ನು ಮರೆಮಾಚಕ್ಕಾಗಲ್ಲ.
ಬಟ್ ಪೊಲೀಸರು ಜನರಲಿ ಅದನ್ನ ಮಾಡ್ತಾರೆ. ಒಂದ್ಸಲ ಕೃತ್ಯ ಮಾಡಿದ ಮೇಲೆ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಅವರು ಬೇರೆ ಬೇರೆ ಮಾರ್ಗಗಳನ್ನು ಬಳಸ್ತಾ ಹೋಗ್ತಾರೆ. ಇಲ್ಲಿ ಇವರೆಲ್ಲ ಪೊಲೀಸರು ಹೇಳ್ತಾ ಇರೋದು ಮತ್ತಷ್ಟು ಸಂಶಯವನ್ನು ಇನ್ನಷ್ಟು ಗಟ್ಟಿಗೊಳಿಸ್ತಾ ಹೋಗುತ್ತೆ ಅಂತ ನಮಗನಿಸುವಾಗಿದೆ. ಒಂಥರ ಇಡೀ ಪೊಲೀಸ್ ಮನಸ್ಥಿತಿಯಲ್ಲಿ ಅದು ದಕ್ಷಿಣ ಕನ್ನಡದಲ್ಲಿ ಅದು ಒಂಥರ ಕೋಮು ಪ್ರಚೋದನೆಯ, ಕೋಮು ದಾವಾಗ್ನಿಯ ಒಂದು ನೆಲ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ ಅಲ್ಲಿ. ಸೊ ಅಲ್ಲಿರುವ ಪೊಲೀಸರು ಹಾಗಾಗಿದ್ದಾರ ಅನ್ನುವ ಅನುಮಾನ ನನಗಿದೆ. ಅದಾದ ಮೇಲಿಂದೆಲ್ಲ ಕಥೆಗಳೇ, ಅದರಲ್ಲಿ ಸತ್ಯ ಎಷ್ಟು ಸುಳ್ಳು ಎಷ್ಟು ಗೊತ್ತಿಲ್ಲ, ಬಟ್ ಭಾಳಷ್ಟು ಅದು ಕಾಂಕಾರ್ಡ್ ಅಂತ ನಮ್ಮಲ್ಲಿ ಏನು ಹೇಳ್ತಾರೆ ಆ ರೀತಿ ನನಗೆ ಅನಿಸ್ತಿದೆ ಗೌಡ್ರೆ.
ಈ ಗೋಲಿಬಾರ್ ಆದ ನಂತರ ಬಿಜೆಪಿ ನಾಯಕರಲ್ಲಿ ಹಲವರು ಹೇಳ್ತಾ ಇರೋದು ಇದಕ್ಕೆ ಯಾರ್ದೋ ಒಬ್ಬರು ಹೇಳಿಕೆ ಕಾರಣ, ಈ ತರದ ಒಂಥರ ಹಾಸ್ಯಾಸ್ಪದ ಹೇಳಿಕೆಗಳು ಇಲ್ಲಿ. ಅಂದ್ರೆ ಒಂದು ಎರಡು ಜೀವಗಳೇ ಬಲಿಯಾದ ಸಂದರ್ಭದಲ್ಲಿ ಇಂಥ ಮಾತುಗಳು ರಾಜಕೀಯ ಈ ಟೀಕೆಯ ಭರದಲ್ಲಿ ಮಾಡುವ ಮಾತುಗಳಿದೆಯಲ್ಲ, ಇದು ತುಂಬಾ ಹಾಸ್ಯಾಸ್ಪದ ಅನ್ಸುತ್ತೆ.
ಇವರು ಹೇಳಿಕೆಗಳ ಬಗ್ಗೆ ಹೇಳಿಕೆ ನೀಡುವ ಯೋಗ್ಯತೆ ಆಗಲಿ ನೈತಿಕತೆ ಆಗಲಿ ಈ ಜನರಿಗೆ ಇಲ್ಲ. ಇವರು ಹೇಳಿಕೆಗಳ ಮೂಲಕನೇ ಈ ದೇಶದಲ್ಲಿ ಬೆಂಕಿ ಹಚ್ಚಿದವರು, ಹಚ್ಚುತ್ತಾ ಇರುವವರು. ಅದು ಈರುಳ್ಳಿಯಿಂದ ಹಿಡಿದ್ಬಿಟ್ಟು ಬೆಳ್ಳುಳ್ಳಿವರೆಗೆ ಇವ್ರದ್ದು ಹೇಳಿಕೆಗಳೆಲ್ಲ ಹಾಗೇನೆ. ಅವ್ರದ್ದು ಒಂಥರ ಈರುಳ್ಳಿ ತಿನ್ನುವವರು, ಬೆಳ್ಳುಳ್ಳಿ ತಿನ್ನುವವರು ಯಾರು, ತಿಂದೇ ಇರೋರು ಯಾರು, ಇಂಥ ಪ್ರಶ್ನೆಗಳು. ನಂತರ ಭಾರತದ ಕಲ್ಪನೆ ಬಗ್ಗೆ, ಹಿಂದುತ್ವದ ಬಗ್ಗೆ ಬೆಂಕಿ ಹಚ್ಚುವ ಕೆಲಸವನ್ನು ಸತತವಾಗಿ ಮಾಡ್ತಾ ಬಂದ ಜನ ಇವರು. ಆದ್ದರಿಂದ ಇವರು ಬೇರೆಯವರ ಹೇಳಿಕೆಯಿಂದ ಆಯಿತು, ಕಾಂಗ್ರೆಸ್ನವರಾಗಲಿ ಇನ್ನೊಂದು ಪಕ್ಷ ಆಗಲಿ ಇಂಥ ಒಂದು ಕಾನೂನು ತಂದಾಗ ಪ್ರತಿಭಟನೆ ಮಾಡದೇ ಇರೋಕ್ಕಾಗುತ್ತಾ? ಬಟ್ ಕಾಂಗ್ರೆಸ್ ಇಳಿತಾ ಇಲ್ಲ ನೇರವಾಗಿ, ಅವ್ರಿಗೆ ಭಯ, ಅವ್ರಿಗೆ ಅಧಿಕಾರ ದಾಹ, ಅವ್ರಿಗೊಂದು ಸ್ಟ್ಯಾಂಡ್ ಇಲ್ಲ, ಬಸ್ ಸ್ಟ್ಯಾಂಡ್ ಜನ ಅವರು. ನಿನ್ನೆ ಎಡಪಕ್ಷಗಳು ಈ ರೀತಿಯ ಪ್ರತಿಭಟನೆ ಕರೆ ನೀಡಿದರೆ ಅಮಿತ್ ಶಾ ಮತ್ತು ಮೋದಿ ಕಾಂಗ್ರೆಸ್ಸನ್ನು ಬೈತಾರೆ. ಪಾಪ ಕಾಂಗ್ರೆಸ್ ಅವ್ರು ಮಾಡೇ ಇಲ್ಲ, ಅವರು ಅಷ್ಟು ಮುಚ್ಕೊಂಡು ಕೂತಿದ್ದಾರೆ, ಅವ್ರು ತೀರ್ಮಾನ ತಗೊಳಕ್ಕಾಗಲ್ಲ. ರಾಹುಲ್ ಗಾಂಧಿ ಎಲ್ಲ ವಿದೇಶಕ್ಕೆ ಹೋಗ್ಬಿಟ್ಟು ಮಜಾ ಉಡಾಯಿಸ್ತಾ ಕೂತಿದ್ದಾರೆ. ಸೋನಿಯಾ ಗಾಂಧಿ ವಯಸ್ಸಾಗಿದೆ, ಯಾರೋ ಒಂದು 4 ಜನ ಟ್ವಿಟರ್ನಲ್ಲಿ ಹೇಳಿಕೆ ಕೊಟ್ಟುಬಿಟ್ಟು ಇನ್ನೊಂದು ಮಾಡ್ಕೊಂಡಿದ್ದಾರೆ. ಯಾರೋ ಮಂಗಳೂರನ್ನ ಸಂಬಂಧಪಟ್ಟಾಗ UT Khader ಕಾಣುತ್ತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅದರಿಂದ ಬೆಂಕಿ ಹೆಚ್ಚೋಯ್ತು. ಅಂದರೆ ನೀವಿಂಥ ಜನವಿರೋಧಿ ಮನುಷ್ಯ ವಿರೋಧಿ ಕಾನೂನು ತರ್ತಾ ಇರಿ, ದೇಶ ಜನ ಎಲ್ಲ ಬಾಯಿಗೆ ಬಟ್ಟೆ ಕಟ್ಕೊಬಿಟ್ಟು ಕಿವಿಗೆ ಹತ್ತಿ ಹಾಕಬಿಟ್ಟು ಕೂತಿರ್ತಾರೆ, ಮಾತಾಡ್ಬೇಕು. ಯಾಕಂದರೆ ನೀವು ಪ್ರಚೋದನೆ ಮಾಡ್ತೀರಿ. What type of nonsense it is. ನೀವೇ ಪ್ರಚೋದನೆ ಮಾಡೋರು, ಉಳಿದವ್ರು ನೀವು ಪ್ರಚೋದನೆ ಮಾಡ್ತಿದ್ದೀರಪ್ಪ, ದೇಶವನ್ನು ಬಡಿತಿದ್ದೀರಪ್ಪ, ಬೆಂಕಿ ಹಚ್ತಿದ್ದೀರಪ್ಪ, ನಾಶಪಡಿಸ್ತಿದ್ದೀರಪ್ಪ, ನಮ್ಮ ಸೆಕ್ಯುಲರ್ ಫ್ಯಾಬ್ರಿಕನ್ನು ನಾಶಪಡಿಸ್ತಾ ಇದ್ದೀರಿ. ಇಂಡಿಯಾ ಅಂದರೆ ಇದಲ್ಲ, ನಿಮ್ಮ ಕಲ್ಪನೆ ಇಂಡಿಯಾ ಇಂಡಿಯಾ ಅಲ್ಲ ಅಂತ ನಾವು ಹೇಳೋಕ್ಕೋದ್ರೆ ನೀವು ಹೆಚ್ಚು ಕಟ್ತಿದ್ದೀರಿ, ನಾವು ಮಾತಾಡೋಕಡೆ ಎತ್ತು ಕಟ್ತೀರಿ, ನೀವು ಇನ್ನೊಂದು ಕೋಮ್ನವ್ರು ಎತ್ತು ಕಟ್ತೀರಿ. ಅದು ನಾ ಮಾತ್ರ ನನಗೂ ಯಾರು ಫೇಸ್ಬುಕ್ನಲ್ಲಿ ಇವತ್ತು ಹೇಳಿದ್ದು ನೋಡಿದ್ದೀನಿ, ಎತ್ತು ಕಟ್ತೀರಿ ಅಂದರೆ ನಮ್ಮ ಅಭಿಪ್ರಾಯ ಸ್ವಾತಂತ್ರ್ಯನೂ ಇಲ್ವ ನಮಗೆ ದೇಶದಲ್ಲಿ? ನಾವು ಮಾತಾಡ್ಕೊಡ್ದಾ? ಕೂತಿರ್ಬೇಕಾ? ನೀವು ಮಾಡಿದ್ದನ್ನು ನೋಡ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ಕೋಬೇಕಾ? ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ಇದು ಸರ್ವಾಧಿಕಾರಿ ಮನೋಭಾವ. ಯಾವ ರೀತಿ ಸರ್ವಾಧಿಕಾರಿಗಳು ನೀವು ಅಂದರೆ ಮಾತನಾಡೋ ಹಾಗಿಲ್ಲ, ಉಸಿರಾಡಿಸೋ ಹಾಗಿಲ್ಲ. ಇದು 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 ಇವತ್ತಿನ ಸಮಸ್ಯೆ, ಅವ್ರ ಮನಸ್ಥಿತಿ ಗೌಡ್ರೆ ಇದು.
ನಾವು ಮತ್ತೂ ಒಂದು ಆತಂಕಕಾರಿ ವಿಷಯ ಏನಂದ್ರೆ, ಕರ್ನಾಟಕದ ಹಿತಾಸಕ್ತಿಯ ವಿಷಯ ಬಂದಾಗ ಒಂದೂ ಮಾತಾಡದ ಕರ್ನಾಟಕದ ಏನು ಸಂಸದರು ಇಂಥ ಸಂದರ್ಭದಲ್ಲಿ ಬರ್ತಾರೆ. ಸುರೇಶ್ ಅಂಗಡಿ ಅಂತವ್ರು ಬಂದು ನಮ್ಮ ಹತ್ರ ಗನ್ನಿದೆ, ಗನ್ ಇಟ್ಕೊಂಡಿರೋದೇನು ಪೂಜೆ ಮಾಡಕ ಕಂಡಲ್ ಗುಂಡಿಕ್ಕಬೇಕು ಅನ್ನೋದು. ಅಂದ್ರೆ ಎಷ್ಟು ಹಿಂಸೆ ಇವರೊಳಗೆ ಇದೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇರುವಂತ.
ಅವರು ಹಿಂಸೆಯ ಪ್ರತಿರೂಪವೇ ಆಗಿದ್ದಾರೆ. ಹಿಂಸಾ ರಾಜಕಾರಣವೇ ಇವರ ರಾಜಕಾರಣದ ಮೂಲ ಶಕ್ತಿ ಅಂತ. ಅವರು ಬೆಂಕಿ ಹಚ್ಚುವ ಮೂಲಕನೇ ಅವರು ಮೈ ಕಾಸಿಕೊಳ್ಳುವ ಜನ. ಸುರೇಶ್ ಅಂಗಡಿ ಹೇಳಿಕೆಯನ್ನು ನನಗೆ ಭಾಳ ಬೇಜಾರಾಯಿತು. ಸುರೇಶ್ ಅಂಗಡಿ ಅಂತವರು ಅಧಿಕಾರದಲ್ಲಿರುವವರು ಕಂಡ್ರೆ ಗುಂಡಿಕ್ಬಿಟ್ರಿ ಅಂದರೆ ಪ್ರತಿಭಟನೆ ಮಾಡುವವರು ಈ ದೇಶದ ಜನ ಅಲ್ವಾ, ಈ ದೇಶದ ನಾಗರಿಕರಲ್ವಾ? ಅವ್ರಿಗೆ ಪ್ರತಿಭಟಿಸುವ ಹಕ್ಕಿಲ್ವಾ? ನೀವು ಪ್ರತಿಭಟನೆ ಮಾಡಕ್ಕೆ ಬಂದರೆ ಅವ್ರನ್ನ ಗುಂಡಾಕೊಂಡಿ ಅಂದ್ರೆ ಏನು? ನೀವೇ 4-8 ಜನ ನೀವೇ ಉಳ್ಕೋತೀರಾ? ನಾಗ್ಪುರದವರು, ಕೇಶವ ಶಿಲ್ಪದವರು, BJP ಅವ್ರು ಮಾತ್ರ ಈ ದೇಶ, ನಿಮ್ಮ ಅಪ್ಪನ ಮನೆ ಆಸ್ತಿಲ್ಲ ಇದು, ನಿಮ್ಮದು ಮಾತ್ರ ದೇಶನ? ಬೇರೆಯವರು ಯಾವುದು ಪ್ರತಿಭಟನೆ ವ್ಯಕ್ತಪಡಿಸ್ತಾರೋ ಅವ್ರನ್ನೆಲ್ಲ ಗುಂಡಿಟ್ಟು ಕೊಂದ್ಬಿಡ್ತೀರಾ ನೀವು? ಸಾವಿನ ಬಗ್ಗೆ ನಿಮಗೆ ಕನಿಷ್ಠ ಒಂದು ಸಾವು ಅನ್ನೋದು ಇದೆಯಲ್ಲ, ಅದರ ಪರಿಣಾಮದ ಬಗ್ಗೆ ನಿಮಗೆ ಅರಿವಿದೆಯಾ? ಯಾರು ಇಬ್ಬರು ಸತ್ರು ಅಂದ್ರೆ ಅವ್ರ ಸ್ಥಿತಿ ಏನು, ಅವ್ರ ಕುಟುಂಬ ಏನು, ಅವ್ರ ನೆಂಟರಿಷ್ಟರೇನು, ಅವ್ರ ಮನಸ್ಥಿತಿ ಏನು, ಅವ್ರ ದುಃಖಕ್ಕೆ ಸಾಂತ್ವನ ಹೇಳುವವರು ಯಾರು? ನೀವು ಪೊಲೀಸ್ ಬಲವನ್ನು ಪ್ರದರ್ಶಿಸಿ ನಿಮ್ಮನ್ನು ಯಾರು ವಿರೋಧಿಸ್ತಾರೆ, ಯಾರು ಪ್ರಶ್ನಿಸ್ತಾರೆ, ಅವರು ಒಂದು ಕಡೆಯಿಂದ ಹತ್ಯೆ ಮಾಡ್ತಾ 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 ಬಂದ್ಬಿಟ್ಟು ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ರಕ್ಷಣೆಯನ್ನು ಪಡಿತೀರಾ? ಮಂತ್ರಿಗಳಾದವರಿಗೆ ನಿಮಗೊಂದು ಹೊಣೆಗಾರಿಕೆ ಜವಾಬ್ದಾರಿ ಬೇಡವಾ? ಶಾಂತಿಪೂರ್ವಕವಾಗಿ ಸಮಸ್ಯೆ ಬಗೆಹರಿಸೋಣ, ಚರ್ಚೆಗೆ ಬನ್ನಿ ಅಂತ ಕರೆದ್ರೆ I can understand. ಒಪ್ಪದಿರುವನ್ನ, ಭಿನ್ನಮತ ಇರುವವ್ರನ್ನ ಮಾತನಾಡುವ ಮೂಲಕ ಮನವೊಲಿಸಬೇಕು, ಬದಲಿಸಬೇಕು ಸಾಧ್ಯ ಆದರೆ. ಇಲ್ದಿದ್ರೆ ನಾವು ಬದಲಾಗಬೇಕು. ಅದು ಬಿಟ್ಬಿಟ್ಟು ಗುಂಡು ಹೊಡೆದ್ಬಿಟ್ಟು ಭಿನ್ನಾಭಿಪ್ರಾಯಗಳನ್ನೆಲ್ಲ ಹತ್ಯೆ ಮಾಡುವುದೇನಿದೆ ಅದು ಒಂದು ದೈಹಿಕ ಹತ್ಯೆ, ಮಾನಸಿಕ ಹತ್ಯೆ, ಎಲ್ಲ ರೀತಿಯ ಹತ್ಯೆ ಮಾಡುವುದೇನಿದೆ ಹತ್ಯೆಯೇ ನಿಮ್ಮ ಇಡೀ ಆಲೋಚನೆಯ ಮೂಲ ದ್ರವ್ಯವಾಗಿದೆ. ಅದು ಅಪಾಯಕಾರಿಯಾದದ್ದು. ಇದನ್ನ ಅಂಗಡಿ ಅಂತವ್ರು ಹೇಳ್ತಾರೆ ಅಂತ ನನಗೆ I never expected ಗೌಡ್ರೆ.
ಇವತ್ತು ಇವರು ಗೆದ್ದು ಬಂದಿರೋದು, ಇವತ್ತು ಏನು ವೋಟರ್ ID ಅಂತ ತಮ್ಮ ಹತ್ರ ಇಟ್ಕೊಂಡಿದ್ದಾರಲ್ಲ, ಆಧಾರ್ ಕಾರ್ಡ್ ಅಂತ ಏನು ಇತ್ತಲ್ಲ, ಈ ಗುರುತಿಂದ ಏನಿದ್ದಾರಲ್ಲ ಅವರ ಮೂಲಕ ಇವರು ಆರಿಸಿ ಬಂದಿದ್ದು. ಈ ನಾಳೆ ಆ ವೋಟರ್ ID ಇರೋದಿಲ್ವಂತೆ, ಆಧಾರ್ ಕಾರ್ಡ್ ಲೆಕ್ಕಕ್ಕಿಲ್ಲವಂತೆ, ಇವರದೇ ಆದ ಒಂದು ಬೇರೆ ಒಂದು ಕಾರ್ಡ್ ಬರುತ್ತೆ. ಅಂದ್ರೆ ಇವರ ಅಧಿಕಾರವನ್ನು ಭದ್ರಪಡಿಸಿಕೊಳ್ಳೋದಕ್ಕೆ ಇವರದೇ ಆದ ಒಂದು ಪಡೆ ಇವರ ಹಿಂದೆ ಇರೋ ತರ, ಅಂದ್ರೆ ನಾಗರಿಕರು ಕೂಡ ಇವರ ಭಾಗವಾಗಿ ಇವರ ಪಡೆಯಾಗಿರಬೇಕು ಅನ್ನುವ ಮನಸ್ಥಿತಿ ಈ ಕಾನೂನಿನಿಂದ ಕಾಣ್ತಿರುವ.
ಈ ಕಾನೂನಿಂದ ಭಾಳ ಸ್ಪಷ್ಟವಾಗಿ ಅವರದ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಏನಿದೆ, ಈ ದೇಶದಲ್ಲಿ ಹಿಂದೂಗಳ ಮಾತ್ರ ಇರಬೇಕು ಅನ್ನುವ ಆಲೋಚನೆಯಿಂದ ಹುಟ್ಟಿದ್ದು ಅಂತ ನನಗೆ ಅನಿಸುತ್ತೆ. ಅಂದರೆ ಬೇರೆ ಧರ್ಮದ ಆಧಾರದ ಮೇಲೆ ದೇಶವನ್ನು ಕಟ್ಟುವಂತಹದ್ದು. ಅದಕ್ಕೆ ಯಾರೋ ಮಂತ್ರಿಯೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಕೆಲವು ದಿವಸ ಹಿಂದೆ ನೋಡಿದ್ದೆ. ಸೊ ವಿಶ್ವದಲ್ಲಿ ಹಿಂದೂಗಳಿರುವುದು ಇಂಡಿಯಾದಲ್ಲಿ ಮಾತ್ರ, ಅದರಿಂದ ಇದು ಹಿಂದೂ ರಾಷ್ಟ್ರವಾಗಬೇಕು ಅಂತ. ಹಿಂದೂ ರಾಷ್ಟ್ರ ಆಗಬೇಕು ಅಂದರೆ ಬೇರೆಯವರು ರಾಷ್ಟ್ರ ಆಗ್ಕೂಡ್ದು. ಹಿಂದೂ ರಾಷ್ಟ್ರ ಆಗಬೇಕು ಅಂತ ಆದರೆ ಉಳಿದವರು ಎರಡನೇ ಪ್ರಜೆ ಆಗಿರಬೇಕು ಅಥವಾ ದೇಶವನ್ನು ಬಿಟ್ಟು ಹೋಗಬೇಕು. ಇದು ಒಟ್ಟಾರೆ BJP RSS ಮನಸ್ಥಿತಿ ಅವರ ಇದು. ಸೊ ಆದರೆ ಧರ್ಮದ ಆಧಾರದ ಮೇಲೆ ಪೌರತ್ವವನ್ನು ಏನು ನಿರ್ಧರಿಸುವುದು ಏನಿದೆ ಅದು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬಂದರೆ ಏನಾಗುತ್ತೆ ಅಂತ. ಈಗಲೇ ವಲಸಿಗರ ಸಮಸ್ಯೆಯಿಂದ ಬಳಲ್ತಾ ಇರುವ ಅಮೇರಿಕ ಏನಾದರೂ ಮೂಲ ನಿವಾಸಿಗಳು ಇಲ್ಲಿ ಕ್ರಿಶ್ಚಿಯನ್ರಾಗಿದ್ದರು, ಆದ್ದರಿಂದ ಕ್ರಿಶ್ಚಿಯನ್ರಿಗೆ ಮಾತ್ರ ಪೌರತ್ವ ಅಂದರೆ ನಮ್ಮ NRIಗಳು ಭಾರತದಲ್ಲಿ ಅಮೇರಿಕ ಕಟ್ಟೋದಕ್ಕೆ ಹೋಗಿ ಅಲ್ಲಿದ್ದಾರಲ್ಲ, ಅವ್ರು ಬದುಕಿರ ಲಕ್ಷಾಂತರ ಜನ ವಾಪಸ್ ಬರಬೇಕು ಅಲ್ವಾ. ಇಂಗ್ಲೆಂಡ್ ಅದೇ ರೀತಿ, ಇಂಗ್ಲೆಂಡಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಏಷ್ಯಾ ಮೂಲದವರಿದ್ದಾರೆ, ಆ ದೇಶವನ್ನು ಕಟ್ಟೋದ್ರಲ್ಲಿದ್ದಾರೆ, ಅವರ ಅಧಿಕಾರದಲ್ಲಿ ಇದ್ದಾರೆ, ಅವರು ಸರ್ಕಾರದಲ್ಲಿ ಇದ್ದಾರೆ, ಬೇರೆ ಬೇರೆ ಹುದ್ದೆಗಳಲ್ಲಿದ್ದಾರೆ. ಅವರು ಪೌರತ್ವದ ಅದೇ ಮಾದರಿಯನ್ನು ಅನುಸರಿಸಿದರೆ ಅಂದರೆ ನೀವು ಧರ್ಮಾಧಾರಿತವಾದ ಪೌರತ್ವದ ತೀರ್ಮಾನ ಅಪಾಯಕಾರಿಯಾದ್ದು. ಈಗ ಇಲ್ಲಿ ಮಾಡಲು ಹೊರಟಿರುವುದು ಧರ್ಮಾಧಾರಿತವಾದ ಪೌರತ್ವವೇ. NRC ಇರಲಿ, ಪೌರತ್ವ ತಿದ್ದುಪಡಿ ಕಾನೂನು ಇರಲಿ, ಮೇಲ್ನೋಟಕ್ಕೆ ಅಪಾಯವಾಗಿ ಕಾಣದೇ ಇದ್ದರೂ ಅದರ ಒಳಗಡೆ ಇರುವ ಅಪಾಯ ಧರ್ಮಾಧಾರಿತ ಪೌರತ್ವ ತೀರ್ಮಾನ. ಸೊ ಆದ್ದರಿಂದ ಇದನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು, ಹಿಂದೂಗಳು ಮಾತ್ರ ಈ ದೇಶದಲ್ಲಿರಬೇಕು, ಉಳಿದವರು ಎರಡನೇ ದರ್ಜೆಯ ಪ್ರಜೆಗಳಂತೆ ಇವರ ಕಾಲು ತೊಳ್ಕೊಂಡು ಪಾದ ಪೂಜೆ ಮಾಡ್ಕೊಂಡು ಇವರಿಗೆ ಹೂವು ಹಾಕಿ ಮಂಗಳಾರತಿ ಮಾಡಿ ಇವ್ರು ಬದುಕಬೇಕು. ಸೊ ಎರಡನೇ ದರ್ಜೆ ಇದರಲ್ಲಿ ಬೇರೆ ಉದ್ದೇಶ ಇದ್ದಾಗ ಕಾಣ್ತಾನೇ ಇಲ್ಲ ನನಗೆ, ಅದು ಇವರ ಉದ್ದೇಶ. ಆದರೆ ಇದನ್ನು ಗೌಡ್ರೆ ನನಗೆ ಭಾಳ ಇದನ್ನು ನಾನು ನಿಮಗೆ ಹೇಳಲೇಬೇಕು. ಒಂದು, ಮೋದಿ ಸರ್ಕಾರ ಬಂದಂಥ 2014ನಲ್ಲಿ ಪಾಕಿಸ್ತಾನ ವಿರೋಧಿ ಮನಸ್ಥಿತಿಯನ್ನು ದೇಶದಲ್ಲೆಲ್ಲ ಬಿತ್ತುತ್ತಾ ಹೇಳ್ತಾ ಪಾಕಿಸ್ತಾನವನ್ನು ಇಸಿ ಒಂಟಿ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅನ್ನುವ ಮಾತನ್ನು ಹೇಳಿದರು. ವಿಶ್ವದಲ್ಲಿ ಎಲ್ಲೂ ಕೂಡ ಯಾರು ಇರ್ಕೂಡ್ದು ಅಂತ ಅದು ಮೋದಿ ಸರ್ಕಾರದ ಎಜೆಂಡಾ ಕೂಡ ಆಗಿತ್ತು. ಆದರೆ ಇವತ್ತು ಭಾರತ ಆ ರೀತಿ ಆಗುವ ಲಕ್ಷಣಗಳು ಕಾಣ್ತಾ ಇದ್ವಿ. ಅದು ಪ್ರಾರಂಭ ಆಗಿದ್ದು ಕಾಶ್ಮೀರದಲ್ಲಿ 371 ಏನಿದೆ ಅದನ್ನು ತಿದ್ದು ಇದನ್ನು ಮಾಡಿದ ಮೇಲೆ. ಸೊ ಅದಾದ ತಕ್ಷಣ ಬದಲಾವಣೆಗಳು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕಾಣೋದಕ್ಕೆ ಪ್ರಾರಂಭ ಆಯಿತು. ಭಾರತ ವಿರೋಧಿ ಮನಸ್ಥಿತಿ, ಇವನ್ ಐರೋಪ್ಯ ಪಾರ್ಲಿಮೆಂಟ್ ಕೂಡ ಈ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಹ್ಯೂಮನ್ ರೈಟ್ಸ್ ಏನು ಉಲ್ಲಂಘನೆ, ಮಾನವ ಹಕ್ಕುಗಳ ಉಲ್ಲಂಘನೆ ಪ್ರಶ್ನೆ ಭಾರತಕ್ಕೆ ಒಂದು ರೀತಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿತು. ಇದಾದ ಮೇಲೆ ಈ ಎರಡು ಕಾನೂನು ಬಂದ ಮೇಲೆ ಭಾಳ ಸೀರಿಯಸ್ ಆದ ಪರಿಸ್ಥಿತಿ ಉಂಟಾಗಿದೆ. ಸೊ ಕಾಶ್ಮೀರದ ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಜರ್ಮನ್ ವೈಸ್ ಚಾನ್ಸಲರ್ ಇಂಡಿಯಾಕ್ಕೆ ಭೇಟಿ ನೀಡಿದವರು ಭಾರತ ಕಾಶ್ಮೀರದಲ್ಲಿ ಏನು ಮಾಡ್ತಾ ಇದೆ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ರು. ಇತ್ತೀಚೆಗೆ ಲಾಸ್ಟ್ ವೀಕ್ ಈಗ ಈ ಒಂದು ಗಲಾಟೆ ಆದಮೇಲೆ ಗೌಹಾತಿಯಲ್ಲಿ ಜಪಾನಿ ಪ್ರಧಾನಿ ಒಬೆ ಅವರು ಬಂದು ಮಾತನಾಡಬೇಕಾಗಿತ್ತು, ಅವರು ಕ್ಯಾನ್ಸಲ್ ಮಾಡಿದ್ರು. ಅದೇ ರೀತಿ ಸ್ವೀಡನ್ನ ರಾಜರು ಮತ್ತು ಇವರೇ ರಾಣಿ ಏನಿದ್ದಾರೆ ಅವರು ಭಾರತ ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಸ್ವೀಡನ್ ಒಂದು ಹೇಳಿಕೆಯನ್ನು ಕೊಡ್ತು, ಭಾರತದ ಒಳಗಡೆ ನಡೀತಾ ಇರೋದು ನಾನು ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ. ಇದಾದ ಮೇಲೆ ಅಮೇರಿಕಾ ಸಂಸತ್ತು ಏನಿದೆ, ಸಂಸತ್ನಲ್ಲೂ ಕೂಡ ಈ ವಿಚಾರದ ಬಗ್ಗೆ ಭಾಳ ಗಂಭೀರವಾದ ಚರ್ಚೆ ನಡೀತು. ಅಲ್ಲಿ ಏನು ಅಂದರೆ ಕಾಂಗ್ರೆಸ್ಸಿನಲ್ಲಿ ಇದು ಒಂದು ಇದು ನಡೀತಾ ಇದೆ, ಅಲ್ಲಿ ಅದು CIಗಳು ಅವರ ಏನು ಗೂಢಚಾರ ಸಂಸ್ಥೆಯವರು ಬಂದು ಹೇಳಿಕೆ ಕೊಡಬೇಕಾಗತ್ತೆ. ಸೊ ಅದು 4 ಸೆಷನ್ಗಳಿಗೆ ನಡೆದಿವೆ. ಈ 4 ಸೆಷನ್ನಲ್ಲಿ ಈ ಭಾರತದ ಈ 2 ಹೊಸ ಕಾನೂನನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಟೀಕೆ ಮಾಡಲಾಗಿದೆ. ಸೊ ಮಾನವ ಹಕ್ಕುಗಳ ಉಲ್ಲಂಘನೆಯ ಬಗ್ಗೆ ಮಾತನಾಡಲಾಗಿದೆ. ನಾನು ಈಗೇನು ಹೇಳಿದೆ, ಧರ್ಮಾಧಾರಿತ ಪೌರತ್ವದ ಪ್ರಶ್ನೆಯನ್ನು ಅಮೇರಿಕ ಕೂಡ ಭಾಳ ಗಂಭೀರವಾಗಿ ಪರಿಗಣಿಸಿದೆ. ಸೊ ಈ ಎಲ್ಲ ಕಾರಣದಿಂದ ಭಾರತ ಏನು ಇಂಡಿಯಾ ಅನ್ನುವ ಈ ದೇಶ ಇದೆಯಲ್ಲ, ಇದು ಒಂಟಿಯಾಗುವ ಲಕ್ಷಣಗಳು ಕಾಣ್ತವೆ. ವಿಶ್ವದ ಎಲ್ಲ ರಾಷ್ಟ್ರಗಳ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಭಾರತ ಇವತ್ತು ನಡೆದುಕೊಳ್ತಾ ಇದೆ ಅಂತ ವಿಶ್ವ ಸಮುದಾಯ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಇದು ಎಲ್ಲಿವರೆಗೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಗೌಡ್ರೆ.
ನಾವು ಮತ್ತೆ ಕಡೆಯದಾಗಿ ರಾಜ್ಯದ ವಿಷಯಕ್ಕೆ ಬರೋದಾದರೆ, ಇವತ್ತು ಕಾಂಗ್ರೆಸ್ ನಿಯೋಗ ಮಂಗಳೂರಿಗೆ ಹೋಯಿತು, ಆದರೆ ಅವರನ್ನು ಅಲ್ಲೇ ಎಳೆದು ಹಿಡಿದು ಮತ್ತೆ ವಾಪಸ್ ಕಳಿಸುವ ಪ್ರಯತ್ನ ನಡೀತು. ಸಿದ್ದರಾಮಯ್ಯ ಮಧ್ಯಾಹ್ನ ಹೋಗಬೇಕಿತ್ತು, ಅವರ ಫ್ಲೈಟ್ ಕ್ಯಾನ್ಸಲ್ ಮಾಡಲಾಯಿತು. ಅಂದರೆ ಇದ್ದ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿರುವ ಪ್ರದೇಶಗಳನ್ನೆಲ್ಲ ಮತ್ತೊಂದು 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 ಕಾಶ್ಮೀರಗಳನ್ನಾಗಿ ಮಾಡ್ತಾ ಇದ್ದಾರಾ ಅಂತ.
ಒಂದು ಕಾಶ್ಮೀರವಾಗಿ ಪರಿವರ್ತನೆ ಮಾಡ್ತಾ ಇರೋದು. ಪ್ರತಿಭಟನೆಕಾರರು ಕೂಡ ಕಾಂಗ್ರೆಸ್ ಪ್ರತಿಭಟನೆ ಏನೋ ಕಾಶ್ಮೀರದ ಪ್ರತಿಭಟನೆಕಾರರ ಹಾದಿಯನ್ನೇ ತುಳಿತಾ ಇದ್ದಾರೆ ಅಂತ ಅನ್ಸುತ್ತೆ. ಕಲ್ಲು ಹೊಡೆಯೋದು, ಇನ್ನೊಂದು ಹೊಡೆಯೋದು ಅದು ನಡೀತಾ ಇದೆ. ಅದರ ಜೊತೆಗೆ ಪ್ರತಿಪಕ್ಷಗಳನ್ನು ಬಿಡದೇ ಇರೋದು, ಅದು ಕೂಡ ಕಾಶ್ಮೀರದಲ್ಲಿ ಮಾಡಿದ್ರು. ಈಗ ದೇಶದ ಒಳಗಡೆನೆ ಬೇರೆ ರಾಜ್ಯಕ್ಕೆ ಕಾಂಗ್ರೆಸ್ ಹೋಗೋ ಸ್ಥಿತಿಯಲ್ಲಿಲ್ಲ, ಇವರು ಪ್ರತಿಭಟಿಸೋ ಶಕ್ತಿನೂ ಇಲ್ಲ. ಒಟ್ಟಾರೆ ನನಗನ್ಸುವಾಗ ಒಂದು ರೀತಿಯ ತುರ್ತು ಪರಿಸ್ಥಿತಿ ಇದ್ದಂತೆ ಕಾಣುತ್ತೆ. ಇಂದಿರಾ ಗಾಂಧಿ ಏನು ಮಾಡಿದ್ರು ಅಂಥ ತುರ್ತು ಪರಿಸ್ಥಿತಿಯ ವಾತಾವರಣ BJP ಮಾಡಿಬಿಟ್ಟು ಕಾಂಗ್ರೆಸ್ ಈಗ ತುರ್ತು ಪರಿಸ್ಥಿತಿ ಹೇರಿದ ಪಕ್ಷ ಆಗಿತ್ತು. ಇವರು ಅದನ್ನೇ ಅನುಭವಿಸ್ತಿದ್ದಾರೆ. ಅದಕ್ಕೆಲ್ಲ ಮುಖ್ಯವಾಗಿ ಭಾಳ ಕೊನೆಯದಾಗಿ ನಾನು ಹೇಳೋದಂದರೆ, ಈ ದೇಶದ ಜನ ತುರ್ತು ಪರಿಸ್ಥಿತಿಯಲ್ಲಿ ಇದ್ದಾರೆ. ಇದು ನಮ್ಮನ್ನು ಎಲ್ಲಿ ಕೊಂಡೊಯ್ಯುತ್ತೋ ಗೊತ್ತಿಲ್ಲ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರು, ನಾಳೆ ಇನ್ನೊಂದು ವಿಚಾರದೊಂದಿಗೆ ನಾನು ಗೌಡ್ರು ಬರ್ತೀವಿ, ಮಾತನಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.